ನಮಸ್ತೆ, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ಟುಡೇ ನಾನು ಒಂದು ಒಳ್ಳೆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇ ಬಂದು ಬಾಣಂತನ ಅಥವಾ ಡೆಲಿವರಿ ಆದ ನಂತರ ಹೇಗೆ ವೆಯ್ಟ್ ಲಾಸ್ನ ಮಾಡ್ಕೊಳ್ಳೋದು ಅಂತ ನಾ ಈ ವಿಡಿಯೋದಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾನು ಹೇಳೋ ಪ್ರತಿಯೊಂದು ಪಾಯಿಂಟು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಡೆಲಿವರಿ ಅನ್ನೋದು ನಾರ್ಮಲ್ ಆಗಲಿ, ಸಿ ಸೆಕ್ಷನ್ ಆಗಲಿ, ಯಾವುದೇ ಇದ್ದರೂ weight loss ಆಗಲೇಬೇಕು. ಯಾಕಂದರೆ ಎಲ್ಲರೂ ಪ್ರೆಗ್ನೆನ್ಸಿನಲ್ಲಿ 10ರಿಂದ 15 kg weight gain ಆಗಿರ್ತಾರಲ್ವಾ. ಸ್ವಲ್ಪ ಎಕ್ಸಸೈಸ್ ಮಾಡೋರು, ಹೆಲ್ದಿಯಾಗಿ ತಿಂದಿರೋರು ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು 10 kg ದಪ್ಪ ಆಗಿರ್ತಾರೆ. ಇಲ್ಲ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ತಿಂದಿರೋರು, ಏನು ಎಕ್ಸಸೈಸ್ ಮಾಡದೇ ಇರೋರು 10ರಿಂದ 20 kg ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಇದೆಲ್ಲ ನಾರ್ಮಲ್ಲು. ಇನ್ನು ಹೇಗೆ ವೆಯ್ಟ್ ಲಾಸ್ನ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ಬನ್ನಿ. ಇವಾಗ ಡೆಲಿವರಿ ಆದ ನೆಕ್ಸ್ಟು ನಾವು ಒಂದು 4ರಿಂದ 5 kg ಕಡಿಮೆ ಆಗ್ತೀವಿ, weight loss ಆಗುತ್ತೆ. ಯಾಕಂದರೆ ಡೆಲಿವರಿ ಆಗಿರುತ್ತೆ ಅಲ್ವಾ. ಸೊ ಇಮಿಡಿಯೇಟಾಗಿ weight loss ಆಗುತ್ತೆ ಆ ಟೈಮಲ್ಲಿ. ನೆಕ್ಸ್ಟು ಉಳ್ದಿದ್ದ ವೆಯ್ಟ್ನ ಹೇಗೆ ನಾವು ಕಡಿಮೆ ಮಾಡ್ಕೊಳ್ಳೋದು ಅಂದರೆ, ನಾನು ಹೇಳೋ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಸಾಕು. ಇನ್ನು ಸಿ ಸೆಕ್ಷನ್ ಆದವರು ಸ್ವಲ್ಪ ಕೇರ್ಫುಲ್ಲಾಗೇ ಇರಬೇಕು. ಏನು ಅಂದರೆ ತುಂಬ ಏನು ಕೇರ್ಫುಲ್ ಬೇಡ, ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು. ಯಾಕಂದರೆ ಅವರಿಗೆ ಸ್ಟಿಚಸ್ನ ಹಾಕಿರ್ತಾರಲ್ಲ, ಅದಕ್ಕೋಸ್ಕರ. ಇನ್ನು ಸ್ವಲ್ಪ ಜನ ಬಾಣ್ತನದಲ್ಲಿ ದಪ್ಪ ಆಗ್ತಾರೆ, ಕೆಲವರು ನ್ಯಾಚುರಲಾಗಿ ಸಣ್ಣ ಆಗ್ತಾರೆ, ಅದು ಅವ್ರ ಬಾಡಿಗೆ ಬಿಟ್ಟಿದ್ದು. ಇಲ್ಲಿ ನಾನು ಹೇಗೆ ನ್ಯಾಚುರಲಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು ಅಂತ ಹೇಳ್ತಿದ್ದೀನಿ. weight loss ಸ್ವಲ್ಪ ಬೇರೆ ವೆಯ್ಟ್ ಲಾಸ್ಗೆ ಹೋಲಿಸ್ಕೊಂಡ್ರೆ ಈ ಡೆಲಿವರಿ weight loss ಮಾಡ್ಕೊಳ್ಳೋದಿದೆಯಲ್ಲ, ಇದು ಸ್ವಲ್ಪ ಡಿಫ್ರೆಂಟು. ಯಾಕಂದರೆ ಬೇಗ ಬೊಜ್ಜು ಕರಗಲ್ಲ, ಮತ್ತು ಸ್ವಲ್ಪ ಪೇಷನ್ಸು ಕೂಡ ಇರಬೇಕು. ಇಲ್ಲಿ ನಮ್ಮ ಬಾಡಿನೂ ಇಂಪಾರ್ಟೆಂಟು ಮತ್ತು ಮಗುನೂ ಕೂಡ ತುಂಬಾ ಇಂಪಾರ್ಟೆಂಟು. ನಾವು ಮಗುಗೆ ಬ್ರೆಸ್ಟ್ ಫೀಡಿಂಗ್ ಮಾಡಬೇಕಾಗುತ್ತೆ. ಇದರಿಂದ ನಮ್ಮ ಬಾಡಿನಲ್ಲಿ ನ್ಯೂಟ್ರಿಯೆಂಟ್ಸು ಕಡಿಮೆ ಆಗುತ್ತೆ. ಸೊ ನಾವು ಊಟ ತಿನ್ನಲೇಬೇಕು. ನಾವು ಊಟ ಕಡಿಮೆ ಮಾಡಿ ಜಾಸ್ತಿ ಡಯಟ್ ಮಾಡೋಕ್ಕೋದ್ರೂ ನಾವು ಸುಸ್ತಾಗ್ತೀವಿ. ಸೊ ಎಷ್ಟು ಹಂಗಂತ ಎಷ್ಟು ಬೇಕೋ ಅಷ್ಟು ತಿನ್ನೋದ ಅಥವಾ ಸಿಕ್ಕಿದ್ದೆಲ್ಲ ಕೂಡ ತಿನ್ನೋದ? ಖಂಡಿತ ಇಲ್ಲ. ಅದನ್ನು ಹೇಗೆ ತಿನ್ನಬೇಕು ಅಂತ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕಂದರೆ ಒಂದು 3 ಮಂತ್ಸು ನೀವು ಚೆನ್ನಾಗಿ ರೆಸ್ಟ್ ಮಾಡಿ. ಯಾಕಂದರೆ ನಮ್ಮ ಬಾಡಿಗೆ ಪೇಯ್ನ್ ಆಗಿರುತ್ತೆ, ರೆಸ್ಟ್ ಬೇಕಾಗಿರುತ್ತೆ. ಸೊ ಈ ಮೊದಲು 3 ತಿಂಗಳು ಮಗುನೂ ಕೂಡ ನಿದ್ದೆ ಮಾಡೋದಕ್ಕೆ ಬಿಡಲ್ಲ, ಚೆನ್ನಾಗಿ ನಿದ್ದೆ ಮಾಡ್ಕೊಳ್ಳಿ. ನಂತರ weight loss ಮಾಡೋದು ಇದ್ದೇ ಇದೆ. ಮೊದಲೇ weight loss ಮಾಡಬೇಕು ಅನ್ನೋದನ್ನು ಮೈಂಡಿಗೆ ತಗೊಂಬೇಡಿ. ಈ 3 ತಿಂಗಳು ನಂತರ ನೀವು ವೆಯ್ಟ್ ಲಾಸ್ನ ಶುರು ಮಾಡಿ.
ನಾವು ಒಂದು ಮುದ್ದಾದ ಮಗುವಿಗೆ ಜನ್ಮ ಕೊಟ್ಟಿದ್ದೀವಿ ಅಂತ ನೀವು ಖುಷಿ ಪಡಿ. ನಮ್ಮ ಬಾಡಿ ಬಗ್ಗೆ ಯಾವತ್ತೂ ಹೆಮ್ಮೆ ಇರಲಿ. ನಂತರ ಹೇಗೆ weight loss ಮಾಡೋದು ಅಂತ ಈಗ ಟಿಪ್ಸ್ನ ಹೇಳ್ತೀನಿ, ಬನ್ನಿ. ಫಸ್ಟ್ ಟಿಪ್ ಏನಂದರೆ, ಸ್ಮಾಲ್ ವಾಕಿಂದ ಸ್ಟಾರ್ಟ್ ಮಾಡಿ. ಮೊದಲಿಗೆ ಒಂದು 10 ಮಿನಿಟ್ಸಿಂದ ಸ್ಟಾರ್ಟ್ ಮಾಡಿ, ಒಂದು 30 to 45 minutes daily ಮನೆಯಲ್ಲಿ ವಾಕ್ ಮಾಡಿ. ನಿಮಗೆ ಮನೆಯಲ್ಲಿ ಮಗು ನೋಡ್ಕೊತಾರೆ ಅಂದರೆ ಸ್ವಲ್ಪ ದಿನಗಳ ನಂತರ ಒಂದು 15 ಡೇಸ್ ಆದಮೇಲೆ ನೀವು ವಾರ್ಮಪ್ಪು, ಸಿಂಪಲ್ ಎಕ್ಸಸೈಸ್ ಕೂಡ ಮಾಡಬಹುದು. ಪ್ರೆಗ್ನೆನ್ಸಿನಲ್ಲಿ ನೀವು ಏನಾದರೂ ಎಕ್ಸಸೈಸ್ ಮಾಡ್ತಿದ್ರಿ ಅಂದರೆ ಆರಾಮಾಗಿ ನೀವು ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ನಿಮಗೆ ಎಕ್ಸಸೈಸ್ ಮಾಡೋದ್ರಿಂದ ಕ್ಯಾಲೋರೀಸು ಬರ್ನ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಬಂದು ಬೇಬಿಗೆ ಚೆನ್ನಾಗಿ ಬ್ರೆಸ್ಟ್ ಫೀಡ್ ಮಾಡಿ. ಇದು ಖಂಡಿತ weight loss ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹೇಗಂದರೆ ನೀವು ಫೀಡ್ ಮಾಡೋದ್ರಿಂದ ಒಂದು 600 ಕ್ಯಾಲೋರಿಯಷ್ಟು ಡೈಲಿ ಬರ್ನ್ ಆಗ್ತಾ ಹೋಗುತ್ತೆ. ಸೊ ಫುಲ್ ಚೆನ್ನಾಗಿ ಬ್ರೆಸ್ಟ್ ಫೀಡಿಂಗ್ ಮಾಡಿ. ಒಬ್ಬೊಬ್ಬರು ಬ್ರೆಸ್ಟ್ ಫೀಡಿಂಗ್ ಮಾಡೋದ್ರಿಂದ ನಮ್ಮ ಸೌಂದರ್ಯ ಹಾಳಾಗುತ್ತೆ ಅನ್ನೋದು ಭಯ ಬೇಡ. ನಮ್ಮ ಮಗು ಆರೋಗ್ಯ ಇದ್ರೇ ಚಂದ ಅಲ್ವಾ? ಸೊ ಬ್ರೆಸ್ಟ್ ಫೀಡಿಂಗ್ನ ಆರಾಮಾಗಿ ಮಾಡಿ. ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಬಂದು ಬೆಳಗ್ಗೆ ಎದ್ದ ತಕ್ಷಣ 2 ಗ್ಲಾಸ್ ಬಿಸಿ ನೀರನ್ನು ಕುಡೀರಿ. ಮತ್ತು ನೀರನ್ನು ದಿನದಲ್ಲಿ ಒಂದು 3ರಿಂದ 4 ಲೀಟ್ರು ನೀರನ್ನ ಚೆನ್ನಾಗಿ ಕುಡೀರಿ. ಇದರಿಂದ ಕೂಡ weight loss ಚೆನ್ನಾಗಾಗುತ್ತೆ. ಮತ್ತು ನಿಮ್ಮ ಮಗುಗೂ ಕೂಡ ಹಾಲು ಕುಡಿಸೋದಕ್ಕೆ ನೀವು ನೀರು ಕುಡಿಲೇಬೇಕು. ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಕೆಲವ್ರ ಮನೆ ನೀರನ್ನು ಕೊಡೋದೇ ಇಲ್ಲ ಬಾಣ್ತಿರಿಗೆ, ನೀರು ಕುಡಿಯೋಕ್ಕೆ ಜಾಸ್ತಿ ಅಲ್ವಾ ಅಂಥವರು ಚಿಂತೆ ಮಾಡಬೇಡಿ, ಆರಾಮಾಗಿ ಚೆನ್ನಾಗಿ ನೀರು ಕುಡೀರಿ ಡೈಲಿ. ಇನ್ನು ಫೋರ್ತ್ ಪಾಯಿಂಟ್ ಬಂದು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಯಾವುದೇ ಥರ ಕ್ರಾಸ್ ಡಯಟು, ಫ್ಯಾನ್ಸಿ ಡಯಟ್ನ ದಯವಿಟ್ಟು ಮಾಡಬೇಡಿ. 3 ಟೈಮು ಕೂಡ ಹೆಲ್ದಿಯಾಗಿ ಕರೆಕ್ಟಾಗಿ ತಿನ್ನಿ. ಮತ್ತು ಜಂಕ್ ಫುಡ್ಡು, ಸ್ವೀಟ್ಸ್ ಕೂಡ ಅವಾಯ್ಡ್ ಮಾಡಿ. ಇದನ್ನು ತಿನ್ನೋದ್ರಿಂದ ನಿಮ್ಮ ವೆಯ್ಟ್ ಗೈನ್ ಆಗುತ್ತೆ. ಸೊ ಇದನ್ನು ಆದಷ್ಟು ಅವಾಯ್ಡ್ ಮಾಡಿ. ತರಕಾರಿ ತಿನ್ನಿ, ಫ್ರೂಟ್ಸ್ ತಿನ್ನಿ, ಮತ್ತು ಸೊಪ್ಪುಗಳನ್ನ ತಿನ್ನಿ. ಸ್ವಲ್ಪ ರೈಸ್ ತಿನ್ನಿ, ಜಾಸ್ತಿ ತರಕಾರಿ ತಿನ್ನಿ. ಇವಾಗ ಒಂದು ಬೌಲು ಅನ್ನ ತಿಂದರೆ 2 ಬೌಲು ವೆಜಿಟೇಬಲ್ನ ತಿನ್ನಿ. ಮತ್ತು ಸೊಪ್ಪುಗಳಲ್ಲಿ ನೀವು ಸಬ್ಬಕ್ಕಿ ಸೊಪ್ಪು ತಿನ್ನಿ, ಮತ್ತು ಕರಿಬೇವು, ಕಿರ್ಕಿರೆ ಸೊಪ್ಪು, ಆ ಥರ ಸೊಪ್ಪುಗಳ್ನು ಕೂಡ ತಿನ್ನಿ. ಇನ್ನು ನಾನ್ ವೆಜಿಟೇರಿಯನ್ಗಳಿರ್ತಾರಲ್ಲ, ಅವ್ರು ಆರಾಮಾಗಿ ನಾನ್ ವೆಜ್ ಕೂಡ ತಿನ್ಬೋದು. ಈಗ ಅಕ್ಕಿಯಲ್ಲಿ ನೀವು ಬಾಯ್ಲ್ಡ್ ರೈಸ್ ಅಂತ ಬರುತ್ತಲ್ಲ, ಕೆಂಪು ರೈಸ್ ಅಕ್ಕಿ, ಅದನ್ನು ಕೂಡ ನೀವು ತಿನ್ಬೋದು ನಾರ್ಮಲ್ ಅಕ್ಕಿ ತಿನ್ನೋದ್ಕಿಂತ. ಯಾಕಂದರೆ ಇದರಲ್ಲಿ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಸೊ ಅದನ್ನು ಯೂಸ್ ಮಾಡಿ. ಮತ್ತು ಮೊಟ್ಟೆ ತಿನ್ನಿ.
ಹಾಗಂತ ಜಾಸ್ತಿ ತಿನ್ನೋದಲ್ಲ, ನೋಡಿಕೊಂಡು ಲಿಮಿಟಾಗಿ ಎಲ್ಲನೂ ಬ್ಯಾಲೆನ್ಸಲ್ಲಿ ತಿನ್ನಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಡ್ರೈ ಫ್ರೂಟ್ಸ್ನ ತಿನ್ನಿ. ಡ್ರೈ ಫ್ರೂಟ್ಸ್ನಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಯಾವ್ಯಾವ ಡ್ರೈ ಫ್ರೂಟ್ಸ್ ತಿನ್ನಬೇಕಂದ್ರೆ walnut, pumpkin seeds, almond, sunflower seeds, ಇದನ್ನೆಲ್ಲ ತಿನ್ನೋದ್ರಿಂದ weight loss ಆರಾಮಾಗುತ್ತೆ ಮತ್ತು ಚೆನ್ನಾಗಿ ಹಾಲು ಕೂಡ ಮಗುವಿಗೆ ಆಗುತ್ತೆ. ಬ್ರೆಸ್ಟ್ ಫೀಡ್ ಆರಾಮಾಗಿ ಮಾಡ್ಬೋದು. ನೆಕ್ಸ್ಟ್ ಪಾಯಿಂಟ್ ಬಂದು ಸಿಕ್ಸ್ತ್ ಪಾಯಿಂಟು, ಇದು ನೀವು ಗ್ರೀನ್ ಟೀನು, ಜಿಂಜರ್ ಟೀ ಮತ್ತು ಜೀರಿಗೆ ನೀರು ಇವೆಲ್ಲನೂ ಕೂಡ ಆರಾಮಾಗಿ ಕುಡಿಬೋದು, ಯೋಚನೆ ಬೇಡ. ಇದರಿಂದ ಕೂಡ ನಿಮ್ಮದು weight loss ಆಗುತ್ತೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ಬಂದು ಚೆನ್ನಾಗಿ ನಿದ್ದೆ ಮಾಡಬೇಕು. ನಿದ್ದೆ ಮಾಡೋದಕ್ಕೆ ಆಗಲ್ಲ ಅಲ್ವಾ ಈ ಟೈಮಲ್ಲಿ, ಮಗು ನಿದ್ದೆ ಮಾಡೋದಕ್ಕೂ ಬಿಡಲ್ಲ. ಆದಷ್ಟು ಮಗು ಮಲಗಿದ್ದಾಗ ನೀವು ಕೂಡ ನಿದ್ದೆ ಮಾಡ್ಕೊಳ್ಳಿ. ನಿದ್ದೆ ಮಾಡೋದ್ರಿಂದ ಕೂಡ weight loss ಆರಾಮಾಗಿ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ನಿಮಗೆ ಹೊಟ್ಟೆ ಹಸಿವಾಗ್ತಿದೆ ಅಂದಾಗ ಒಂದು ಹಣ್ಣು ಅಥವಾ ಡ್ರೈ ಫ್ರೂಟ್ಸ್ನ ತಿನ್ನಿ. ಯಾವುದೇ ಕಾರಣಕ್ಕೂ ಸ್ವೀಟ್ಸ್ ಆಗಲಿ ಜಂಕ್ ಫುಡ್ ಆಗಲಿ ಆ ಟೈಮಲ್ಲಿ ತಿನ್ನೋಕ್ಕೆ ಹೋಗಬೇಡಿ. ಇದನ್ನು ಅವಾಯ್ಡ್ ಮಾಡಿದ್ರು ಕೂಡ weight loss ಆರಾಮಾಗುತ್ತೆ. ಮತ್ತು ನೆಕ್ಸ್ಟ್ ಪಾಯಿಂಟು ನಾನು ಕೊಡೋ ಸಜೆಷನ್ ಏನಂದರೆ, ಒಂದು 7ರಿಂದ 8 ಗಂಟೆ ಒಳಗಡೆನೆ ರಾತ್ರಿ ಊಟವನ್ನು ಮುಗಿಸ್ಕೊಳ್ಳಿ. ಇದರಿಂದ ಕೂಡ ನೀವು ಆರಾಮಾಗಿ weight loss ಮಾಡ್ಬೋದು. ಇವಾಗ 8 ಗಂಟೆ ಒಳಗಡೆ ನೀವು ಮುಗಿಸ್ಕೊಂಡ್ರಿ ಅಂದರೆ ಮಾರ್ನಿಂಗ್ 8 ಗಂಟೆ ಒಳಗೆ, 8 ಗಂಟೆ ಮೇಲೆ ಅಲ್ವಾ ನೀವು ನಾಷ್ಟ ತಿನ್ನೋದು ಅಥವಾ ಬ್ರೇಕ್ಫಾಸ್ಟ್ ತಿನ್ನೋದು, ಅಲ್ಲಿವರೆಗೂ ನಮಗೆ 12 ಅವರ್ಸು ಫಾಸ್ಟಿಂಗ್ ಇರುತ್ತೆ. ಆ ಟೈಮಲ್ಲಿ ನೀವೇನು ಆಗುತ್ತೆ ಅಂದರೆ weight loss ಆರಾಮಾಗಿ ಆಗುತ್ತೆ. ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಆಗೋ ರೀತಿಯೇ ಆಗುತ್ತೆ. ಈಗ 14 ಅವರ್ಸ್ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಲ್ಲಿ ಇರ್ತಾರೆ ಅಂದರೆ ಇವಾಗ ಇಲ್ಲಿ 12 to 13 hours 14 ಅವರ್ಸೇ ಆಗೋಗುತ್ತೆ. 8 ಗಂಟೆ ಅಂದರೆ 8 ಗಂಟೆಗೆ ನಾಷ್ಟ ತಿನ್ನಲ್ಲ ಅಲ್ವಾ. ಸೊ ನಿಮಗೆ ಇಲ್ಲೂ ನಮಗೆ ಟೈಮು ಜೀರ್ಣ ಆಗೋದಕ್ಕೆ ಟೈಮ್ ಸಿಗುತ್ತೆ. ಇವಾಗ ಆ ಟೈಮಲ್ಲಿ ಏನಾದರೂ ನಿಮಗೆ ಹೊಟ್ಟೆ ಹಸಿತು ರಾತ್ರಿ ಟೈಮಲ್ಲಿ ಅಂದರೆ ಒಂದು ಆ್ಯಪಲ್ಲು ಬೇರೆ ಇನ್ಯಾವುದಾದ್ರೂ ಒಂದು ಸಪೋಟೋನ ತಿನ್ನಿ, ಬೇರೆ ಯಾವುದನ್ನು ಕೂಡ ತಿನ್ನೋಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಬೆಲ್ಟ್ ಕಟ್ಟೋದ್ರ ಬಗ್ಗೆ. ಈ ಬೆಲ್ಟ್ ಕಟ್ಟೋದ್ರ ಬಗ್ಗೆ ನಾನು ಏನು ಹೇಳೋದಂದರೆ, ಬೆಲ್ಟ್ ಕಟ್ಟೋದ್ರಿಂದ ಖಂಡಿತ ಸಣ್ಣ ಆಗಲ್ಲ, ಅದೆಲ್ಲ ಸುಳ್ಳು. ನಮ್ಮ ಬಾಡಿಗೆ ಅದು ಸಪೋರ್ಟ್ ಕೊಡುತ್ತೆ ಅಷ್ಟೇ, ಅಥವಾ ಬೆನ್ನಿಗೆ ಸಪೋರ್ಟ್ ಕೊಡುತ್ತೆ, ಗ್ಯಾರಂಟಿ ಇದರಿಂದ ಸಣ್ಣ ಆಗಲ್ಲ. ಮತ್ತು ಸಿ ಸೆಕ್ಷನ್ ಆದವರು ಪ್ಲೀಸ್ ನೋಡಿಕೊಂಡು ಬೆಲ್ಟ್ ಕಟ್ಟಿ, ಏನಾದರೂ ಬೆನ್ನಿಗೆ ಸಪೋರ್ಟ್ ಬೇಕು ಅಂದರೆ. ಯಾಕಂದರೆ ನಿಮಗೆ ಸ್ಟಿಚಸ್ ಆಗಿರೋದ್ರಿಂದ ಅದು ಕ್ಯೂ ಆಗೋ ಚಾನ್ಸಸ್ ಇರುತ್ತೆ. ಅಂಥವರು ನೋಡಿಕೊಂಡು ಹುಷಾರಾಗಿ ಕಟ್ಟಿ. ನನ್ನ ಪ್ರಕಾರ ಕಟ್ಟಬೇಡಿ ಒಂದು 4 to 5 months.
ಯಾಕಂದರೆ ಅದು ಗಾಯ ಎಲ್ಲ ವಾಸಿ ಆದಮೇಲೆ ನೀವು ಬೆಲ್ಟ್ನ ಕಟ್ಟಿ. ಇದಿಷ್ಟು ಬಂದು weight loss ಡೆಲಿವರಿ ಆದ ನಂತರ ಹೇಗೆ ಫಾಲೋ ಮಾಡೋದು ಅಂತ ಹೇಳಿದೆ. ಇನ್ನು ನೀವು ಡಯೆಟ್ ಮಾಡ್ತೀನಿ ಅಂತ ಹೋಗಿ ಫುಲ್ಲು ತಿಂದೇ ಇರಬೇಡಿ. ಆಮೇಲೆ ಕಣ್ಣೆಲ್ಲ ಒಳಗಡೆ ಹೋಗಿ ವೀಕ್ ಆಗ್ತೀರಾ, ಮಗುಗೆ ಹಾಲು ಕೂಡ ಕಡಿಮೆ ಆಗಿಬಿಡುತ್ತೆ. ನೋಡ್ಕೊಂಡು ತಿನ್ನಿ, ಹಾಗಂತ ಹೆವಿ ಕೂಡ ತಿನ್ನಬೇಡಿ. ಎಷ್ಟು ಬೇಕೋ ಅಷ್ಟು ತಿಂದು ಆರಾಮಾಗಿ weight loss ಮಾಡಿ. ನಾವು ಓವರ್ ನೈಟಲ್ಲಿ ವೆಯ್ಟ್ ಗೇನ್ ಆಗಿರೋದಿಲ್ಲ ಅಲ್ವಾ? ಸೊ ತಾಳ್ಮೆ ಇರಲಿ, ಮೈಂಡನ್ನ ಸ್ಟ್ರಾಂಗಾಗಿ ಇಟ್ಕೊಳ್ಳಿ, ಆರಾಮಾಗಿ weight loss ಆಗುತ್ತೆ. ನಾನು ಹೇಳಿರೋ ಎಲ್ಲ ವಿಷಯ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಫ್ರೀ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ bye bye, thanks for watching.